Hello, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. ಇವತ್ತು ಆಕ್ಚುಲಿ ಸೀರೆ vlog ಮಾಡ್ತಾ ಇದೀವಿ, ಆದ್ರೆ ಸೀರೆ ಉಟ್ಕೊಂಡಿಲ್ಲ. ಕಾರಣ ಅಷ್ಟು ಬ್ಯೂಟಿಫುಲ್ ಕಲೆಕ್ಷನ್ಸ್ ಬಂದಿದೆ. ಸೇಮ್ ರಿಪೀಟೆಡ್ ನಾನೇನು ತಗೊಂಡಿದ್ದೀನಿ ಅದೇ ಸೀರೆಗಳು ಬಂದಿದೆ. ನೀವು ನಂಬಲ್ಲ, 2 ತಿಂಗಳಿಂದ ದುಡ್ಡು ಹಾಕಿ ವೆಯ್ಟ್ ಮಾಡ್ತಾ ಇದ್ದಾರೆ ಎಷ್ಟೊಂದು ಜನ. ಅವ್ರಿಗೆ ಪ್ರಿಯಾರಿಟಿ ವೈಸ್ ಅವ್ರಿಗೆ ಫಸ್ಟು ಎಲ್ಲೋ ಬಾಟಿಕ್ ಸಾರೀಸ್ ಕೊಟ್ಬಿಟ್ಟು ಆ ನಂತರ ನಿಮಗೂ ಪೂರೈಸ್ತೀವಿ. ಈ ಸಲ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಬಂದಿರೋದ್ರಿಂದ ಯಾರಿಗೂ ಡಿಸಪಾಯಿಂಟ್ ಮಾಡಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಬನ್ನಿ ಫಟಾಫಟ್ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿಮ್ಗೆ ಇಷ್ಟ ಆಗಿರೋ ಎಲ್ಲ ಕಲೆಕ್ಷನ್ಸ್ ನಾನು ಇವತ್ತು ತೋರಿಸ್ತಾ ಹೋಗ್ತೀನಿ. ಪ್ಲೀಸ್ ಈ vlog ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಬನ್ನಿ, ಮೊದಲಿಗೆ ನಿಮ್ಮೆಲ್ಲರ favourite Kota checks yellow saree. Actually ಇದು ಜೂಟ್ ಸಾರೀಸ್ ಅಂತ, ಇದು ಜೂಟ್ ಕಾಟನ್ ಸಾರೀಸು ಸಕ್ಕತ್ತಾಗಿದೆ. ಇದನ್ನ ನಾನು ಒಂದ್ಸಲ ಉಟ್ಟಿದ್ದೆ ಗ್ರೀನ್ ಬ್ಲೌಸ್ ಹಾಕಿ, ಆಲ್ಮೋಸ್ಟ್ ಎಲ್ಲರೂ ಇಷ್ಟಪಟ್ಟಿದ್ರಿ. ಎಷ್ಟು ಪ್ರೀ ಆರ್ಡರ್ಸ್ ಇತ್ತು ಅಂದ್ರೆ ಅಷ್ಟು ಪ್ರೀ ಆರ್ಡರ್ಸ್ ಇತ್ತು, ಪೂರೈಸಿದೀವಿ. ಈಗ ಮತ್ತೆ ರೀಸ್ಟಾಕ್ ಆಗಿದೆ. ಬ್ಯೂಟಿಫುಲ್ saree. ಈ ಎಲ್ಲಾ ಸೀರೆಗಳು ವಿತ್ ಬ್ಲೌಸ್ ಇದೆ, ನಿಮ್ಗೆ ಡಿಸಪಾಯಿಂಟ್ ಮಾಡಲ್ಲ. ಬೇಕಿದ್ರೆ ಈಗಲೇ ಆರ್ಡರ್ ಮಾಡಿ. ಹಾಗೆ ಈ ಸೀರೆಯ ಸೆರಗ್ ಈ ತರ ಇದೆ. ಓಕೆ, ಹಾಗೆ ಇದು ಒಂದು ಸೀರೆಯಲ್ಲಿ ನಿಮಗೆ ಬ್ಲೌಸ್ ಕೂಡ ತೋರಿಸ್ಬಿಡ್ತೀನಿ ನೋಡಿ. ಪ್ಲೇನ್ ಬ್ಲೌಸಿಗೆ ಬಾರ್ಡರ್ ಕೂಡ ಬಂದಿದೆ, ಸಖತ್ತಾಗಿರುತ್ತೆ ಕಾಂಬಿನೇಷನ್. ನೋಡಿ, ಇದರಲ್ಲಿ ಎಷ್ಟು ಬಂದಿದೆ ಅಂದ್ರೆ ಅಷ್ಟೊಂದು ಕಲೆಕ್ಷನ್ಸ್ ಬಂದಿದೆ. ನೀವು ನೋಡ್ತಾ ಹೋಗಿ ನೋಡ್ಬೋದು. ಮತ್ತೆ ಇಷ್ಟು ಅಂದ್ರೆ ಇನ್ನ ಇಷ್ಟು ಇದೆ ಸಾರೀಸು. ಈ ಸಲ ಯಾರಿಗೂ ಡಿಸಪಾಯಿಂಟ್ ಮಾಡಲ್ಲ. ಹಾಗೆ ಅದೇ ಚೆಕ್ಸ್ ಸ್ಯಾರಿಯಲ್ಲಿ ಯಾವುದೇ ಪೇಂಟ್ ಇಲ್ಲ, ಪ್ರಿಂಟ್ ಇಲ್ಲ, ಇದು ಪ್ಲೇನ್ ಬ್ಯೂಟಿಫುಲ್ ಕಲೆಕ್ಷನ್. ಇದರಲ್ಲೂ ಸುಮಾರು ಕಲೆಕ್ಷನ್ಸ್, ಸಾರಿ ಸುಮಾರು ಕಲರ್ಸ್ನ ಕಳಿಸ್ಕೊಟ್ಟಿದ್ದಾರೆ. ಇದು ಕೂಡ ವಿತ್ ಬ್ಲೌಸ್. ಇದ್ರದ್ದು saree ಈ ತರ ಇರುತ್ತೆ. ಓಕೆ, ಇನ್ವಿಸಿಬಲ್ ಲೈನ್ಸ್ ಅಂತಾನೆ ಹೇಳ್ಬೋದು. ಇದರ ಪಲ್ಲು ಅಂದ್ರೆ ಸೆರಗ್ ಈ ತರ ಇರುತ್ತೆ. ಹಾಗೆ ಇದರ ಬ್ಲೌಸು ನೋಡ್ಬೋದು, ಪ್ಲೇನ್ ಬ್ಲೌಸ್ ಅಂದ್ರೆ saree ಯಾವ ತರ ಇದೆ ಅದೇ ತರ ಬ್ಲೌಸ್ ಬಂದಿದೆ. ಸೆರಗ್ ಮಾತ್ರ ಡಿಫ್ರೆಂಟ್ ಆಗಿದೆ. ಇದಂತೂ ಸಕ್ಕತ್ ಪ್ರಿಟ್ಟಿಯಾಗಿ ಕಾಣಿಸುತ್ತೆ. ಇದು ಕಾಲೇಜ್ ಗೋಯಿಂಗ್ ಹಾಗೆ ಸಣ್ಣ ಸಣ್ಣ ಔಟಿಂಗ್ಸಿಗಂತೂ ತುಂಬಾ ಬ್ಯೂಟಿಫುಲ್ ಎಲಿಗೆಂಟ್ ಆಗಿರುತ್ತೆ. ಇದ್ರಲ್ಲಿ ಸುಮಾರು ಕಲರ್ಸ್ ಇದೆ, ಬನ್ನಿ ತೋರಿಸ್ತೀನಿ. ಸೇಮ್ ಪಿಂಕ್ ಅಲ್ಲಿ ಇಷ್ಟಿದೆ. ಪ್ಲೀಸ್ ಸ್ಕ್ರೀನ್ ಶಾಟ್ ಕಳಿಸುವಾಗ ಕರೆಕ್ಟಾಗಿ ಮೆನ್ಷನ್ ಮಾಡಿ ಆಯ್ತಾ. ಎಲ್ಲ ಸೀರೆಗಳು ಐದರ ಸಾವಿರ ಇರುತ್ತೆ, ಇಲ್ಲ 1100 ಇರುತ್ತೆ ಅಷ್ಟೇನೆ. ಇದು ಯಾವುದು ಕಾಸ್ಟ್ಲಿ ಇಲ್ಲ. ಪ್ರೈಸ್ ಮೆನ್ಷನ್ ಮಾಡಲ್ಲ ಅಂತ ಯಾವಾಗ್ಲೂ ಹೇಳ್ತೀರಾ. ಸೊ ಎಲ್ಲ ಸೀರೆಗಳು 1000 ಹತ್ತತ್ರದಲ್ಲೇ ಇರುತ್ತೆ. ಶಿಪ್ಪಿಂಗ್ 60 ರೂಪಾಯಿ ಒಂದು ಸೀರೆಗೆ ಪೋಸ್ಟ್ ಆಫೀಸಲ್ಲಿ. ನೀವೆಲ್ಲ ಕೊರಿಯರ್ ತರಿಸ್ಕೊಂಡ್ರೆ ನಿಮಗೆ 100 ರೂಪಾಯಿ ಕೊಟ್ಟು ತರಿಸ್ಕೊಳ್ತಾ ಇದ್ದೀರಾ. ಬಟ್ ನಮ್ಮ ಪೋಸ್ಟ್ ಆಫೀಸಲ್ಲಿ 62 ರೂಪಾಯಿ ಒಂದು ಸೀರೆ, ನಾವು 60 ರೂಪಾಯಿ ತಗೊಳ್ತಾ ಇದ್ದೀವಿ. ಸೊ ಒಂದು ಸೀರೆಗೆ 60 ರೂಪಾಯಿ ಶಿಪ್ಪಿಂಗ್ ಚಾರ್ಜಸ್ ಆಗುತ್ತೆ. ಇದೆಲ್ಲ ಸೀರೆಗಳು ಒಂದೊಂದೊಂದೊಂದು ರೇಟ್ ಅಂದರೆ ಐದರ ಸಾವಿರ, 1000, 1100 ಅಥವಾ 1000 ಅಷ್ಟೇ ಅಷ್ಟೇ ಅಷ್ಟರಲ್ಲೇ ಇರುತ್ತೆ ನಿಮಗೆ. ನಾನು ನೀವು ಸ್ಕ್ರೀನ್ಶಾಟ್ ಕಳಿಸಿದ್ರೆ ನಿಮಗೆ ಕರೆಕ್ಟಾಗಿ ಬೆಲೆ ತಿಳಿಸ್ತೀನಿ. ಹಾಗೆ ಒಂದು ರೀತಿಯಲ್ಲಿ ಖಾಕಿ ಕಲರ್ ಅಂತಲೇ ಹೇಳ್ಬೋದು, ಅಥವಾ ಒಂದು ಡಾರ್ಕ್ ಗ್ರೀನ್ ಇದು ಒಂಥರ. ಇದರಲ್ಲಿ ಒಂದು 3 ಪೀಸ್ ಇದೆ. ಗ್ರೇ ಸೇಮ್ ಸಾರಿ ಗ್ರೇ ಅಲ್ಲಿ ಇದಕ್ಕೆ ನೀವು ಆಕ್ಚುಲಿ ಬೇರೆ ಕಾಂಟ್ರಾಸ್ಟ್ ಬ್ಲೌಸ್ ಹಾಕ್ಬಿಟ್ರೆ ಇದು ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಗ್ರೇ ಸೀರೆಯಲ್ಲಿ ಇಷ್ಟು ಪೀಸ್ ಇದೆ. ಅಂಡ್ ಬ್ಯೂಟಿಫುಲ್ ಆರೆಂಜ್ ಕಲರ್ ಅಲ್ಲಿ ಇಷ್ಟು ಸೀರೆಗಳಿದೆ. ಬ್ರೌನ್ ಸಾರಿ, ಇದೇ ಚೆಕ್ ಸಾರೀಸ್ ಅಲ್ಲಿ ಬ್ರೌನ್ ಕಲರ್ ಇಷ್ಟು ಸೀರೆ ಇದೆ. ಲಾಸ್ಟ್ ಟೈಮ್ ನಿಮ್ಗೆ ಗೊತ್ತು ಕಳಿಸಿದ್ರು, ಅದರಲ್ಲಿ ಇನ್ನು ಒಂದು ಸೀರೆ, ಈ ಒಂದು ಸೀರೆ ಇದ್ರ ಜೊತೆ ಕಳಿಸಿದ್ದಾರೆ. ಅದೇನಂದ್ರೆ ಈ ಟ್ರಾನ್ಸ್ಪರೆಂಟ್ ಟೈಪ್ ಸಾರಿ ಇದು, ತೋರಿಸ್ತೀನಿ ನಿಮಗೆ ನೋಡಿ ಎಷ್ಟು ಬ್ಯೂಟಿಫುಲ್. ಇದ್ರಲ್ಲಿ ನಾನು ರೆಡ್ ಇಟ್ಕೊಂಡಿದ್ದೆ, ನೀವೆಲ್ಲ ನೋಡಿದ್ರೆ ರೆಡ್ ನಾನು ಇಟ್ಕೊಂಡಿದ್ದೆ. ಇದರಲ್ಲಿ ಇದೊಂದು ಗ್ರೀನ್ ಕಳಿಸ್ಕೊಟ್ಟಿದ್ದಾರೆ ಈ ಸಲ. ಸಖತ್ ಬ್ಯೂಟಿಫುಲ್ ಆಗಿದೆ ಕಲರ್ ಮಾತ್ರ. ಅದೇ ಸೇಮ್ ಟ್ರಾನ್ಸ್ಪರೆಂಟ್ ಸಾರಿಯಲ್ಲಿ ಚೂರು ರೆಡ್ಡಿಶು ಹಾಗೆ ಒಂದು ಮರೂನ್ ಕಲರ್ದು ಇನ್ನ 2 ಸೀರೆ ಇದೆ. ಹಾಗೆ ಒಂದು ಪಿಂಕ್ ಸೀರೆ ಇದರಲ್ಲಿ 2 ಇದೆ. ಗ್ರೀನಲ್ಲಿ ಕೋಟಾ ಚೆಕ್ಸ್ ಇದು, ಕೋಟಾ ಚೆಕ್ಸ್ ಅಲ್ಲಿ ಒಂದಿದೆ. ಲ್ಯಾವೆಂಡರ್ ಕಲರ್ ಒಂದಿದೆ. ಅಂಡ್ ನಿಮ್ಮೆಲ್ಲರ ಫೇವ್ರೇಟ್ ಸಿಲ್ಕ್ ಅಲ್ಲಿ ಲೈನ್ ಸಿಲ್ಕ್ ಸಾರಿ. ಇದು ಎಷ್ಟು ಸೀರೆ ಕೊಟ್ಟಿದೀವಿ, ಯಾರೋ ರಿಪೀಟೆಡ್ ಅಂದ್ರು ನೀವು ನಂಬಲ್ಲ. ಪ್ರೀ ಆರ್ಡರ್ ಮೇಲೆ ನಾವು ಮತ್ತೆ ತರಿಸ್ತಾ ಇರೋದು ಇದು. ನೋಡಿ ಎಷ್ಟು ಪ್ರಿಟಿಯಾಗಿದೆ ಸೀರೆ, ಪೂರ್ತಿ ಈ ತರ ಇರುತ್ತೆ. ಬಾರ್ಡರ್ ನೋಡಿ, ಪೂರ್ತಿ ಸೀರೆ ಈ ತರ ಬರುತ್ತೆ. ಇದ್ರದ್ದು ಬ್ಲೌಸ್ ತೋರಿಸ್ತೀನಿ ನಿಮ್ಗೆ. ಪೂರ್ತಿ ಬ್ಲೌಸು ಈ ತರ ಲೈನ್ಸ್ ಬರುತ್ತೆ. ಸಖತ್ತಾಗಿದೆ ಸೀರೆ ಮಾತ್ರ. ಕಲರು ಸಖತ್ ಪ್ರಿಟಿಯಾಗಿದೆ. ಇದು ಎಲ್ರಿಗೂ ಚೆನ್ನಾಗಿ ಕಾಣಿಸುವಂತ ಕಲರ್ ಇದು. Pink sorry bright pink colour saree ಇದು. ಆ ಬ್ರೈಟ್ ಪಿಂಕ್ ಅಲ್ಲಿ ಇಷ್ಟು ಸಾರಿಗಳನ್ನ ಕಳ್ಸ್ಕೊಟ್ಟಿದ್ದಾರೆ. ಬ್ಲ್ಯಾಕ್ ಅಲ್ಲಿ ಇಷ್ಟು ಕಲರ್ ಬಂದಿದೆ. ಹಾಗೆ ಬ್ಯೂಟಿಫುಲ್ ಗ್ರೇ, ಗ್ರೇ ಎಲ್ಲರ ಪರ್ಸನಲ್ ಫೇವ್ರೇಟ್, because ಎಲ್ರಿಗೂ ಚೆನ್ನಾಗಿ ಕಾಣಿಸುವಂತ ಕಲರು. ಗ್ರೇ ಅಲ್ಲಿ ಸುಮಾರು ಸೀರೆಗಳನ್ನ ಕಳಿಸ್ಕೊಟ್ಟಿದ್ದಾರೆ. Most requested red colour saree. ನಿಜವಾಗ್ಲೂ ಅದನ್ನ ಉಟ್ಕೊಳ್ಳ ಇದನ್ನ ಉಟ್ಕೊಳ್ಳ ಅಂತ ಎಷ್ಟು ಸೀರೆ ತಗೊಂಡ್ಬಿಟ್ಟಿದ್ದೀನಿ ನಾನು ಇದರಲ್ಲಿ. ಹಾಗಾಗಿ ಈ ಸಲ ನಮ್ಮ ಮನೆಯವರು ಹೇಳಿದ್ರು ಯಾವ ಸೀರೆನೂ ತಗೊಂಡು ಉಟ್ಕೊಳಕ್ ಹೋಗ್ಬೇಡ, ಅಷ್ಟೊಂದು ಸೀರೆ ಇಟ್ಕೊಂಡು ಏನ್ ಮಾಡ್ತೀಯ ಅಂತ. ಸೇಮ್ ಕಲರ್ಸ್ ಅಲ್ಲಿ ನಾನು ಸುಮಾರು ತಗೊಂಡ್ಬಿಟ್ಟಿದ್ದೀನಿ, ಅದಕ್ಕೋಸ್ಕರ ತೋರಿಸ್ತೀನಿ. ಬ್ಯೂಟಿಫುಲ್ ರೆಡ್ ಸಾರಿ, ಇದರಲ್ಲಿ ಎಷ್ಟು ಪೀಸ್ ಕಳ್ಸಿದ್ದಾರೆ ತೋರಿಸ್ತೀನಿ ನಿಮ್ಗೆ. ಇಷ್ಟು ಸೀರೆಗಳನ್ನ ಕಳ್ಸಿದ್ದಾರೆ ರೆಡ್ ಅಲ್ಲಿ. ಹಾಗೆ ಯಾವ ಫೇವ್ರೆಟ್ ಲ್ಯಾವೆಂಡರ್ ಕಲರ್ ಅಲ್ಲಿ ಇಷ್ಟು ಸೀರೆಗಳನ್ನ ಕಳಿಸಿದ್ದಾರೆ. ಹೇಳ್ದಂಗೆ ಎಲ್ಲದೂ ಅಷ್ಟೇ 1000 ಹತ್ತತ್ರ ಇರುತ್ತೆ ಸೀರೆಗಳು. ಸೊ ತುಂಬಾ ಕಾಸ್ಟ್ಲಿ ಸೀರೆಗಳೇನಲ್ಲ ಇದು. ಬೇಕಾದ್ರೆ ಇವಾಗಲೇ ಆರ್ಡರ್ ಮಾಡಿ. ಇದು ಯಾವ ಅಂಗಡಿಯಲ್ಲೂ ಸಿಗಲ್ಲ ಸೀರೆಗಳು. ಹಾಗಾಗಿ ನಮಗೆ ತುಂಬಾ ಖುಷಿ ಆಗುತ್ತೆ ಇದು ನಿಮ್ಗೆ ತಲುಪಿಸ್ಕೊಡೋದ್ರಲ್ಲಿ. ಬಿಹಾರ್ ಮಗ್ಗದಿಂದ ನೇರವಾಗಿ ಬರ್ತಾ ಇರೋದ್ರಿಂದ ಒಂದು ಬೇರೆ ರಾಜ್ಯದ ಮಗ್ಗದ ಸೀರೆಗಳು ಅಲ್ಲಿನ ಜನರಿಗೆ ಒಂಚೂರು ನಮ್ಮಿಂದ ಸಹಾಯ. ಇದು ಆರೆಂಜ್ ಅಲ್ಲಿ ನೋಡ್ಬೋದು, ಪೀಚ್ ಕಲರ್ ಅಂತಾನೆ ಹೇಳ್ಬೋದು. ಅದರಲ್ಲಿ ಒಂದಷ್ಟು ಕಲರ್ ಕಳಿಸಿದ್ದಾರೆ. ಬ್ಯೂಟಿಫುಲ್ ಆಲಿವ್ ಗ್ರೀನ್ ಅಲ್ಲಿ ನೋಡ್ಬೋದು ಎಷ್ಟು ಸೀರೆಗಳನ್ನ ಕಳಿಸಿದ್ದಾರೆ ಅಂತ. ಸಕ್ಕತ್ತಾಗಿದೆ ಕಲರ್ ಮಾತ್ರ. ಆಲಿವ್ ಗ್ರೀನ್ saree line silk ಅಲ್ಲಿ. ಸೊ ಬ್ರೈಟ್ ಎಲ್ಲೋ, ಎಲ್ಲೋ ಅಂದ್ರೆ ಎಲ್ಲರೂ ಖುಷಿ ಪಡ್ತೀರಾ, ಎಷ್ಟು ಸೀರೆ ಕೊಟ್ಟಿದೀವಿ. ಎಲ್ಲೋ ರೆಡ್, ಓ ಮೈ ಗಾಡ್, ಎಲ್ಲ ಅದ್ರಲ್ಲೂ ಟಾಪ್ ಅಲ್ಲಿ ಇರೋದು ಯೆಲ್ಲೋ ಕಲರ್ ನಮ್ಮಲ್ಲಿ. ಈ ಯೆಲ್ಲೋ ಸೀರೆ ತರ್ಸಿ ತರ್ಸಿನೇ ಅವ್ರು ಅಂತಾರೆ, ಮೇಡಮ್ ಯೆಲ್ಲೋ ಕಲರ್ ಹಾಕಿ ಹಾಕಿ ಸಾಕಾಗಿದೆ ನಮ್ಗೆ ಅಂತ. ಒಂದೊಂದ್ಸರಿ ಒಂದೊಂದ್ ಕಲರ್ ಹಾಕ್ಬಿಟ್ಟಿದ್ರು ಯೆಲ್ಲೋ. ಈ ಸಲ ಚೆನ್ನಾಗಿ ಕಳ್ಸ್ಕೊಟ್ಟಿದ್ದಾರೆ, ನೋಡ್ಬೋದು. Don't worry, ಯಾರಿಗೆಲ್ಲ ಯೆಲ್ಲೋ ಬೇಕು ಈಗಲೇ ಆರ್ಡರ್ ಮಾಡಿ. ಹಾಗೆ ಗ್ರೀನಲ್ಲೇ ಒಂದು ಲೈಟ್ ಆಲಿವ್ ಗ್ರೀನು, ಒಂದು ಡಾರ್ಕ್ ಗ್ರೀನು, ಒಂದು ಏನ್ ಹೇಳ್ಬೇಕು, ಇದು ಒಂದು ರೀತಿ ಪೇಸ್ಟಲ್ ಕಲರ್ ಇದು. ಇದರಲ್ಲಿ ಒಂದು, ಇದು ಮೂರು ಸಿಂಗಲ್ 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 ಪೀಸ್ ಕಳಿಸ್ಕೊಟ್ಟಿದ್ದಾರೆ. ಆ್ಯಂಡ್ ನಿಮ್ಮ favourite sky blue saree, sky blue ಅಲ್ಲೂ ಕೂಡ ಸುಮಾರು ಪೀಸ್ ಕಳಿಸಿದ್ದಾರೆ, ತೋರಿಸ್ತೀನಿ. ಇನ್ನ ಇಷ್ಟಿದೆ, ಯಾರಿಗೆ ಬೇಕು ಈಗಲೇ ಆರ್ಡರ್ ಮಾಡಿ. ಇದಕ್ಕೆ ಪಿಂಕ್ ಬ್ಲೌಸ್ ಹಾಕಿ ಸಕ್ಕತ್ತಾಗಿ ಕಾಣಿಸುತ್ತೆ. ಇದೊಂಚೂರು ನೋಡ್ಬೋದು, ಇದು ನೋಡ್ಬೋದು, ಒಂಚೂರು ರಾಮ ಗ್ರೀನಲ್ಲೇ ಲೈಟ್ ಅಲ್ಲಿ ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಕಲರ್ ಇದು ಮಾತ್ರ. ಇದಕ್ಕೂ ಕೂಡ ನೀವು dark green blouse, dark pink, magenta ಯಾವ ಬ್ಲೌಸ್ ಹಾಕಿದ್ರು ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಇದರಲ್ಲೂ ಸುಮಾರು ಪೀಸ್ ಇದೆ, ತೋರಿಸ್ತೀನಿ. ಹಾಗೆ ಅದೇ ಲೈನ್ ಸಿಲ್ಕ್ ಅಲ್ಲಿ ಬೇಬಿ ಪಿಂಕ್ saree ಇದು ನೋಡಿ, ಇಷ್ಟು ಪೀಸ್ ಇದೆ. ಸೊ ಇದು ಬಾಕ್ಸ್ saree, ನಿಮ್ಮೆಲ್ರಿಗೂ ನೆನಪಿದೆ ಅನ್ಕೋತೀನಿ. ಚಂದು ವಿಡಿಯೋ ಆನ್ ಆಯ್ತಾ? ಇದು ಬಾಕ್ಸ್ saree ನಿಮ್ಮೆಲ್ರಿಗೂ ನೆನಪಿರ್ಬೋದು. ನೋಡಿ, ಈ ತರ ಒಂದು ಮೈಸೂರು ಸಿಲ್ಕ್ ಸಾರಿಗಿಂತ ಬ್ಯೂಟಿಫುಲ್ ಆಗಿರುವಂತ ಸೀರೆ ಇದು. ಇದರಲ್ಲಿ ಇದು ಪರ್ಪಲ್ ಕಲರ್ದು ಒಂದೇ ಒಂದ್ ಸೀರೆ ಕಳ್ಸಿದ್ದಾರೆ. ಫಸ್ಟ್ ಕಮ್ ಫಸ್ಟ್, ಯಾರು ಫಸ್ಟ್ ಆರ್ಡರ್ ಹಾಕ್ತಾರೋ ಅವರಿಗೆ ಇದು ನಾವು ಕೊಡ್ತೀವಿ. ಆಮೇಲೆ ದಯವಿಟ್ಟು ನಾವು ಹಾಕಿ ಅನ್ನೋ ತನಕ ದುಡ್ಡು ಹಾಕಬೇಡಿ. ಸೊ ಸುಮಾರು ಜನಕ್ಕೆ ವಾಪಸ್ ದುಡ್ಡು ಹಾಕೋದೇ ಒಂದು ಟಾಸ್ಕ್ ಆಗಿದೆ, ಸುಮಾರು ಜನಕ್ಕೆ ಲೇಟ್ ಆಗಿದೆ. ಮೊದಲನೇದಾಗಿ ಕ್ಷಮೆ ಕೇಳ್ತೀನಿ, ನಮ್ಮ ಕೆಲಸ ಕಾರ್ಯಗಳಲ್ಲಿ ನಾನು ನಿಮಗೆ ವಾಪಸ್ ದುಡ್ಡು ಹಾಕೋದು ಮರೆತು ಲೇಟಾಗಿ ಹಾಕಿದ್ದೀನಿ, ಅದಕ್ಕೆ ತಡವಾಗಿದೆ ಆಗಿರೋದಕ್ಕೋಸ್ಕರ ಕ್ಷಮಿಸಿ ನನ್ನನ್ನು. ಇದೇ ಚೆಕ್ಸಲ್ಲಿ ಸ್ಕೈ ಬ್ಲೂ ಇದೆ, ಸ್ಕೈ ಬ್ಲೂ ಅಲ್ಲಿ 4 ಸೀರೆ ಇದೆ. ತುಂಬಾ ಕಳಿಸಿಲ್ಲ, ರೆಡ್ ಅಲ್ಲಿ ಒಂದು, ಈ ಸ್ಕೈ ಬ್ಲೂ ಅಲ್ಲಿ ಒಂದು, ಬ್ಲ್ಯಾಕ್ ಅಲ್ಲಿ ಒಂದು ಕಳಿಸಿದ್ದಾರೆ. ಇದು ಬಾಕ್ಸ್ ಸಾರೀಸು. ಹಾಗೆ ಈ ಗ್ರೀನ್, ಪಿಸ್ತಾ ಗ್ರೀನ್ ಅಲ್ಲಿ ಇಷ್ಟು ಕಲರ್ ಕಳಿಸಿದ್ದಾರೆ. ಇದು ಸಕ್ಕತ್ತಾಗಿ ಕಾಣಿಸುತ್ತೆ. ಇದು ಕಾಂಟ್ರಾಸ್ಟ್ ಬ್ಲೌಸ್ ಬ್ಲ್ಯಾಕ್ ಎಲ್ಲ ಹಾಕ್ಬಿಡೋದು ಇದಕ್ಕೆ. ಹಾಗೆ ಈ ಒಂದು light colour pink, baby pink, ಇದರಲ್ಲಿ ಒಂದು 3 ಸೀರೆ ಇದೆ. ಮೆಜೆಂಟಾ ಕಲರ್ ಅಲ್ಲಿ ಇಷ್ಟು ಸೀರೆ ಕಳಿಸಿದ್ದಾರೆ. ಬ್ರೌನ್ ಅಲ್ಲಿ ಇಷ್ಟು ಸೀರೆ ಇದೆ. ಒಂದೇ ಒಂದು ಮರೂನ್ ಕಲರ್ ಕಳಿಸಿದ್ದಾರೆ. ಹಾಗೆ ನಮ್ಮ ಎಲ್ಲರ ಫೇವ್ರೆಟ್ ಜೂಟ್ ಬಾಟಿಕ್ saree, ಅಂದ್ರೆ ಕಾಟನ್ ಲೆನಿನ್ ಬಾಟಿಕ್ saree. ಇದಕ್ಕೆ ನಾನು ಕಾಟನ್ ಅಂದ ತಕ್ಷಣ ಅವರು ಅಲ್ಲಿಂದ ಫೋನ್ ಮಾಡಿ ಹೇಳ್ತಾರೆ, ಮೇಡಮ್ ಜಿ ಓ ಲೆನಿನೇ ಕಾಟನ್ ನೈ ಅಂತ. ಸೊ ಸಾಫ್ಟ್ ಆಗಿರುತ್ತೆ ಸೀರೆ, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಲ್ಯಾವೆಂಡರ್ ಕಲರ್ ಅಲ್ಲಿ ಒಂದಷ್ಟು ಸೀರೆಗಳನ್ನ ಕಳ್ಸಿಕೊಟ್ಟಿದ್ದಾರೆ. ಈ ಡಿಸೈನ್ ನಿಮ್ಗೆ ಒಂದೊಂದು ಸೀರೆ ಒಂದೊಂದು ಡಿಸೈನ್ ಬಂದಿರುತ್ತೆ. ಸೊ ಅದರಲ್ಲಿ ಏನು ಚೇಂಜಸ್ ಹುಡ್ಕಕ್ ಹೋಗ್ಬೇಡಿ. ಇದೆಲ್ಲ with blouse saree, beautiful saree. ಸುಮಾರು ಜನ ಉಟ್ಕೊಂಡು ಫೋಟೋಸ್ ಶೇರ್ ಮಾಡಿದ್ರ, thank you so much. ಎಲ್ರಿಗೂ ಪ್ರಿಟ್ಟಿಯಾಗಿ ಕಾಣಿಸುತ್ತೆ. ನನ್ಗೆ ಇದರಲ್ಲಿ ಯೆಲ್ಲೋ, ರೆಡ್, ಪಿಂಕು ಇಷ್ಟು ತಗೊಂಡ್ಬಿಟ್ಟಿದ್ದೀನಿ ನಾನು. ಲ್ಯಾವೆಂಡ್ರಲ್ಲಿ ಅಂದ್ರೆ ಪರ್ಪಲ್ ಒಂದ್ ರೀತಿ, ಇದರಲ್ಲಿ ಇಷ್ಟು ಸೀರೆ ಇದೆ.
ಹಾಗೆ ಜೂಟ್ ಬಾಟಿಕ್, ಸಾರಿ ಲೆನಿನ್ ಬಾಟಿಕ್ ಅಲ್ಲಿ ಯೆಲ್ಲೋ ಕಲರ್ ಸೀರೆ ಇಷ್ಟು ಇದೆ. ಮೊದಲನೇ ಆದ್ಯತೆ 2 ತಿಂಗಳಿಂದ ಕಾಯ್ತಾ ಇರೋರಿಗೆ, ಅವರಿಗೆ ಕೊಟ್ಬಿಟ್ಟು ಇನ್ನು ಮಿಕ್ಕಿರೋ ಸೀರೆನ ನಾನು ನಿಮಗೆ ಕಳಿಸ್ತೀನಿ. ಸೊ ಎಲ್ಲೋ ಸೀರೆ ಯಾರೆಲ್ಲ ಆರ್ಡರ್ ಹಾಕ್ಬೇಕಂತಿದ್ರೆ ಆರ್ಡರ್ ಹಾಕಿ, ಆದ್ರೆ ಅಮೌಂಟ್ ಹಾಕ್ಬೇಡಿ. ನಾನು ಹೇಳಿದ್ಮೇಲೆ ನಿಮ್ಮ ಅಮೌಂಟ್ ಹಾಕಿ. ಎಲ್ಲೋ ಸೀರೆ ಪ್ರೀ ಆರ್ಡರ್ಸ್ ತುಂಬಾ ಇರೋದ್ರಿಂದ ಮೊದಲು ಅವರ ಆದ್ಯತೆ ನಮಗೆ. ಹಾಗೆ most liked and loved saree ಅಂದ್ರೆ ವೈನ್ ಕಲರ್ ಸಾರಿ. ಈ ವೈನ್ ಅಲ್ಲಿ ಇಷ್ಟು ಪೀಸ್ ಇದೆ, ನೀವು ನೋಡಿ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ಆರ್ಡರ್ ಹಾಕಿ. ಲೆನಿನ್ ಬಾಟಿಕ್ ಸಾರಿಯಲ್ಲಿ ವೈನ್ ಕಲರ್. ಹಾಗೆ ಮಸ್ಟರ್ಡ್ ಯೆಲ್ಲೋ ಕೂಡ ಸುಮಾರು ಜನ ಅಮೌಂಟ್ ಹಾಕಿ ಹಾಕಿ ವಾಪಸ್ ಹಾಕ್ಸ್ಕೊಂಡಿದ್ದೀರಾ. ಈಗ ಬಂದಿದೆ, ಬೇಕಾದ್ರೆ ಆರ್ಡರ್ ಹಾಕಿ. ರಾಮ ಗ್ರೀನ್ ಅಲ್ಲಿ ಇಷ್ಟು ಪೀಸ್ ಇದೆ, ಯಾರಿಗ್ ಬೇಕು ಬೇಗ ಆರ್ಡರ್ ಮಾಡಿ. ಲೆನಿನ್ ಬಾಟಿಕ್ ಸಾರಿ ಒಳಗೆ ರಾಮ ಗ್ರೀನ್. ಎರಡು ಮೆಜೆಂಟಾ ಕಲರ್ ಸಾರೀಸು, ಎರಡೇ ಇರೋದು. ಮರೂನ್ ಕಲರ್ ಅಲ್ಲಿ ಲೆನಿನ್ ಬಾಟಿಕ್ ಸಾರಿ ಇಷ್ಟು ಪೀಸ್ ಕಳ್ಸಿದ್ದಾರೆ. ಯಾರಿಗ್ ಬೇಕು ಆರ್ಡರ್ ಮಾಡಿ. ವಿತ್ ಬ್ಲೌಸ್ ಸಾರೀಸ್ ಇದು.
ಒಂದಿನ ವಿಡಿಯೋನೇ ಮಾಡಿದ್ದಿಲ್ಲ.
ಇದನ್ನ ಆರೆಂಜ್ ಅನ್ಬೇಕಾ? ಬ್ರಿಕ್ ಕಲರ್ ಅಲ್ಲ, ಆರೆಂಜ್ ಅನ್ಬೇಕಾ, ಏನ್ ಅನ್ಬೇಕು ಇದನ್ನ?
ತಗತ್ತಾರ್ರಿ, ಹಿಡ್ಕೊಳ್ರಿ.
ಬ್ರಿಕ್ ಕಲರ್, ಆರೆಂಜ್ ಅಲ್ಲ, ಒಂದ್ ರೀತಿ ಆರೆಂಜ್ ಅಲ್ಲ, ಈ ಕಡೆ ಬ್ರಿಕ್ ರೆಡ್ ಅಲ್ಲ, ಈ ಕಲರ್ ಇದು ತುಂಬಾ ಜನ ಇಷ್ಟಪಟ್ಟರು ಲಾಸ್ಟ್ ಟೈಮು.
ಆರೆಂಜ್ ಅಲ್ರಿ ಸರ್, ಲೈಟ್.
ಇದರಲ್ಲಿ ಇಷ್ಟು ಪೀಸ್ ಕಳ್ಸಿದ್ದಾರೆ. ನಿಮ್ಗೆ ಯಾವ್ದು ಬೇಕು ಪ್ಲೀಸ್ ಆರ್ಡರ್ ಮಾಡಿ. ಹಾಗೆ for the first time beautiful ಆಗಿ ಬ್ರೈಟ್ ಆಗಿರೋ ಗ್ರೀನ್ ಕಲರ್ ನಾನು ತಗೊಂಡಿಲ್ಲ, ನಾನು ಡೆಫಿನೆಟ್ಲಿ ಇದ್ರಲ್ಲಿ ಒಂದ್ ಸೀರೆ ತಗೋತೀನಿ. ಹಿಂಗೆ ಹೇಳಿದ ತಕ್ಷಣ ಎಲ್ಲರೂ ಆರ್ಡರ್ ಹಾಕ್ತೀರಾ, ಹಂಗಲ್ಲ, ನಿಜವಾಗ್ಲೂ ತುಂಬಾ ಪ್ರಿಟ್ಟಿಯಾಗಿದೆ ಕಲರ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನೀವೇ ನೋಡಿ. ಇದು ಗ್ರೀನ್ ಅಲ್ಲಿ ಸುಮಾರು ಕಳಿಸಿದ್ದಾರೆ ಕಲೆಕ್ಷನ್ ಈ ಸಲ, ತುಂಬಾ ಚೆನ್ನಾಗಿದೆ. ನಾನು ಈ ಕಲರ್ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಬರುತ್ತೆ ಅಂತ. ಯಾರಿಗ್ ಬೇಕು ಆರ್ಡರ್ ಮಾಡಿ, ಯಾರಿಗೂ ಡಿಸಪಾಯಿಂಟ್ ಮಾಡಲ್ಲ. ಯಾರಿಗ್ ಬೇಕು ಆರ್ಡರ್ ಹಾಕಿ. ಇಷ್ಟು linen batik dark green, beautiful green colour ಇದೆ. ಇದನ್ನಂತೂ ಹೇಳೋ ಅವಶ್ಯಕತೆನೇ ಇಲ್ಲ. Red colour linen batik sarees ಅಲ್ಲಿ ರೆಡ್ ಕಲರ್, ಬ್ಯೂಟಿಫುಲ್ ರೆಡ್, ಎಲ್ಲರ ಪ್ರೀತಿಯ ಕಲರ್ ಯೆಲ್ಲೋ ರೆಡ್ ಅಲ್ವಾ. ಇದರಲ್ಲಿ ನಿಮಗೆ ಬೇಕಾದ್ರೆ ಆರ್ಡರ್ ಹಾಕಿ. ಹಾಗೆ ಇಲ್ಲಿ ನೀವು ವೈನ್ ಕಲರ್ ಸಾರಿನ ನೋಡ್ಬೋದು. ಸಿಲ್ಕ್ ಬಾಟಿಕ್ ಸಾರಿಲಿ ಒಂದು ಓಪನ್ ಮಾಡಿ ತೋರಿಸ್ತೀನಿ. ಸಿಲ್ಕ್ ಬಾಟಿಕ್ ಸಾರಿಯಲ್ಲಿ ವೈನ್ ಕಲರ್ ಇಷ್ಟು ಪೀಸ್ ಕಳಿಸಿದ್ದಾರೆ. ಈ ಸಿಲ್ಕ್ ಬಾಟಿಕ್ ಹೇಗಿರುತ್ತೆ ತೋರಿಸ್ತೀನಿ. ಸೇಮ್ ಬಾಟಿಕ್ ಸಾರೀಸ್ ಎಲ್ಲ ಸೇಮ್ ಇರುತ್ತೆ. ಒಳಗಡೆ ಈ ತರ ಬರುತ್ತೆ ಸೀರೆ. ಇದು ಲೈನ್ ಲೈನ್ ಬರುತ್ತೆ. ಹೌದು, ಇದೊಂದು ಚೇಂಜಸ್ ಇದೆ ನೋಡಿ. ಲೆನಿನ್ ಬಾಟಿಕ್ ಅಲ್ಲಿ ಪ್ಲೇನ್ ಇರುತ್ತೆ, ಅಂದ್ರೆ ಲೈನ್ಸ್ ಇರಲ್ಲ. ಇದರಲ್ಲಿ ಲೈನ್ಸ್ ಬರುತ್ತೆ, ಬ್ಯೂಟಿಫುಲ್ ಆಗಿರುತ್ತೆ. ಹಾಗೆ ಬ್ಲೌಸ್ ಕೂಡ ಇದೆ. ಇದು ಮೇಲಿರೋದು ಫುಲ್ ಪ್ರಿಂಟ್ಸ್ ಇರೋದು ಪಲ್ಲು. ಇದು ಎಲ್ಲಾ ಸೀರೆಗೂ ಬ್ಲೌಸ್ ಇದೆ. ಇದು ಈ ಪಿಂಕ್ ಅಲ್ಲಿ ಒಂದಷ್ಟು ಕಲರ್ಸ್ ಇದೆ, ತೋರಿಸ್ತೀನಿ. ನೇವಿ ಬ್ಲೂ ಸಿಲ್ಕ್ ಬಾಟಿಕ್ ಅಲ್ಲಿ ನೇವಿ ಬ್ಲೂ ಇಷ್ಟು ಸೀರೆ ಬಂದಿದೆ. ಬೇಕಾದವರು ಆರ್ಡರ್ ಮಾಡಿ, ಸಕ್ಕದಾಗಿರುತ್ತೆ. ಹಾಗೆ ಚೆಕ್ ಸಾರಿಯಲ್ಲಿ ಇದೊಂದು ಪೇಸ್ಟಲ್ ಕಲರ್ದು light colour saree, beautiful colour ಇದು. ಇದರಲ್ಲಿ ಒಂದು ಸೀರೆ ಉಳ್ಕೊಂಡಿದೆ. ಇದು ಕೂಡ ಲಾಸ್ಟ್ ಟೈಮ್ ಸೀರೆ ಇದು. ಓಕೆ, ಅದಕ್ಕೆ ಲಾಸ್ಟ್ ಅಲ್ಲಿ ತೋರಿಸ್ತಾ ಇದ್ದೀನಿ. Brown silk batik. Okay, brown colour ಅಲ್ಲಿ ಇಷ್ಟು ಸಿಲ್ಕ್ ಬಾಟಿಕ್ ನಾನು ಉಟ್ಕೊಂಡಿದ್ದೇನೆ ಗೋಲ್ಡ್ ಬ್ಲೌಸ್ ಹಾಕಿ. ಸುಮಾರು ಜನ ತಗೊಂಡಿದ್ರು ಆಲ್ರೆಡಿ. ಇದು ಇಷ್ಟು ಸೀರೆ ಇದೆ. ಈ ಸಲ ನಿಮಗೊಂದು ಸರ್ಪ್ರೈಸ್. ಈ ಬ್ಯೂಟಿಫುಲ್ ಸಿಲ್ಕ್ ಅಂದ್ರೆ ನಾವೇನು ಸೀರೆ ತೋರಿಸ್ತೀವಲ್ಲ ಅದಕ್ಕಿಂತ ತುಂಬಾ ಪ್ರಿಟಿ ಆಗಿರೋ ಸಿಲ್ಕ್ ಅಲ್ಲಿ ನಿಮ್ಗೆ ಡ್ರೆಸ್ ಮೆಟೀರಿಯಲ್ ಇದು ಬಂದು ಕಳಿಸಿದ್ದಾರೆ.
ಇದು ನಿಮಗೆ ಕುರ್ತಾ ಟಾಪು ತೋರಿಸ್ತೀನಿ. ಇದು ಕುರ್ತಾ ಟಾಪು, ಇದು ಬಾಟಮ್. ಓಕೆ, ಇದು ಕುರ್ತಾ ಟಾಪು, ಇದು ಬಾಟಿಕ್ ಪ್ರಿಂಟ್ ಇರುವಂತ ಸಿಲ್ಕ್ ಬಾಟಿಕ್ ಪ್ರಿಂಟ್ ಇರುವಂತ ಬಾಟಮು. ಹಾಗೆ ಇದಕ್ಕೊಂದು ಬ್ಯೂಟಿಫುಲ್ ಬಾಟಿಕ್ ದುಪಟ್ಟ. ಇದು ಡಬಲ್ ಕಲರ್ ಬರುತ್ತೆ. ಒಂದು ಡ್ರೆಸ್ ಮೆಟೀರಿಯಲ್ನ ಓಪನ್ ಮಾಡಿ ತೋರಿಸ್ತೀನಿ. ಇದ್ರಲ್ಲಿ ಸುಮಾರು ಕಲರ್ಸು ನೆಕ್ಸ್ಟ್ ಟೈಮ್ ಬರುತ್ತೆ. ಈ ಎಷ್ಟಿದೆಯೋ ಅಷ್ಟು ತೋರಿಸ್ತೀನಿ ನಾನು. ಆರ್ಡರ್ ಹಾಕ್ತೀನಿ ಇವಾಗ ಮತ್ತೆ. ನೋಡಿ, ಡಬಲ್ ಕಲರ್ ಇರೋ ದೊಡ್ಡ ದುಪಟ್ಟನೇ ಇದೆ ಇದು. ತೋರಿಸೇ ಬಿಡ್ತೀನಿ ಒಂದು. ಇದು ಟಾಪು, ಇದು ಬಾಟಮು. ನೋಡಿ ದುಪಟ್ಟ ಮೆಟೀರಿಯಲ್ ಮಾತ್ರ ಎಕ್ಸಲೆಂಟ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ದುಪಟ್ಟ, ಎಷ್ಟು ದೊಡ್ಡ ದುಪಟ್ಟ ಇದೆ, ಬ್ಯೂಟಿಫುಲ್. ಇದರಲ್ಲಿ ಅಂತೂ ಸುಮಾರು ಕಲರ್ಸ್ ಇದೆ, ತೋರಿಸ್ತೀನಿ. ನಮಗೆ ಟ್ರೈ ಮಾಡಿ ಅಂತ ಕಳಿಸಿದ್ದಾರೆ ಒಂದಷ್ಟು. ಇದರಲ್ಲಿ ನೋಡಿ ಈ ಬ್ರೌನ್ ಕಲರು, ಅದಕ್ಕೆ ಈ pastel colour pant, pastel colour dupatta and grey and pink, beautiful grey and pink, grey top, pink bottom, ಹಾಗೆ ಗ್ರೇ ಅಂಡ್ ಪಿಂಕ್ ಮಿಕ್ಸ್ ಇರುವಂತ ದುಪಟ್ಟ. ಹಾಗೆ ಒಂದು ರೀತಿ ನೋಡಿ ಕಲರ್ಸೇ ನಂಗೆ ಹೇಳಕ್ಕೆ ಕನ್ಫ್ಯೂಷನ್ ಆಗುತ್ತೆ. ಒಂದು ರೀತಿ ಬ್ರೌನು ದುಪಟ್ಟ ಆ್ಯಂಡ್ ಈ colour top, dark grey and green. Wow, dark grey and green ಕಾಂಬಿನೇಷನಲ್ಲಿ dupatta, top and bottom. Madhubani ಪ್ರಿಂಟಲ್ಲಿ last time ಇದು ಒಂದು ಪೀಸ್ ಅಷ್ಟೇ ಉಳಿದಿದೆ. ಸುಮಾರು ಆರ್ಡರ್ ಆಗಿ ತರಿಸಿ ಕೊಟ್ಟಿದ್ದೀವಿ ನಾವು. ಮಧುಬಾನಿಯಲ್ಲಿ ಈ ಬ್ಲೂ ಕಾಂಬಿನೇಷನ್ ಇರುವಂತ ಒಂದು ಸೆಟ್ ಬಾಕಿ ಇದೆ. ಇದು ದುಪಟ್ಟ ತುಂಬಾ ದೊಡ್ಡದು, ಚೆನ್ನಾಗಿದೆ. ಈ pastel colour double shade sarees ಅಲ್ಲಿ ವೈಟ್ ಅಂಡ್ ಈ ಪೇಸ್ಟಲ್ ಕಲರ್ ಸಾರೀಸ್ ಅಲ್ಲಿ ಇಷ್ಟು ಪೀಸ್ ಲಾಸ್ಟ್ ಟೈಮ್ ಇದು. ತುಂಬಾ ಜನ ಆರ್ಡರ್ ಹಾಕಿದ್ರಿ, ನಾವು ಇಲ್ಲ ಅನ್ಕೊಂಡು ಇಲ್ಲ ಅಂತ ಹೇಳ್ಬಿಟ್ಟಿದ್ವಿ. ನೀವು ಕನ್ಫ್ಯೂಷನ್ ನಮಗಾಗಿದೆ, ಸಾರಿ. ನಿಮಗೆ ಬೇಕಿದ್ರೆ ಈಗಲೇ ಆರ್ಡರ್ ಹಾಕಿ. ಹಾಗೆ ಮಧುಬಾನಿ ಕೋಟಾ ಚೆಕ್ಸ್ ಅಲ್ಲಿ ಈ ಆಲಿವ್ ಗ್ರೀನ್ ಅಂಡ್ ಈ ಆಲಿವ್ ಗ್ರೀನ್ ಸಾರೀಸ್ ಇದೆ. ನಿಮಗೆ ಬೇಕಾದಲ್ಲಿ ಆರ್ಡರ್ ಹಾಕಿ. ಹಾಗೆ ಆದಷ್ಟು ಬೇಗ ಈ ಸಲ ನಿಮಗೆ ಡಿಸ್ಪ್ಯಾಚ್ ಮಾಡ್ತೀವಿ ಅಂತ ಪ್ರಾಮಿಸ್ ಮಾಡ್ತೀವಿ. Thank you so much. ಎಲ್ಲ ಕಲೆಕ್ಷನ್ಸ್ ನೋಡೋದಕ್ಕೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ತಿಳಿಸಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಾಟ್ಸಪ್ ನಂಬರ್ನ ಕೊಟ್ಟಿರ್ತೀನಿ. ದಯವಿಟ್ಟು ದಯವಿಟ್ಟು ಕೈ ಮುಗಿದು ನಿಮ್ಮನ್ನ ಕೇಳ್ಕೊತೀನಿ, ಕಾಲ್ ಮಾಡಬೇಡಿ. ಕಾಲ್ ಮಾಡಿದ್ರೆ ನಮಗೆ ರೆಸ್ಪಾಂಡ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ದಯವಿಟ್ಟು ವಾಟ್ಸಪ್ ಮಾಡಿ, ಸ್ಕ್ರೀನ್ಶಾಟ್ ಕಳಿಸಿ, ನಾವು ಅಮೌಂಟ್ ಹೇಳ್ತೀವಿ. ಆ ನಂತರ ನೀವು ಅಮೌಂಟ್ನ ಟ್ರಾನ್ಸ್ಫರ್ ಮಾಡ್ಬೋದು. So thank you so much.